ಗಜೇಂದ್ರಗಡದ ಪಟ್ಟೇದ ಅಂಚು ಸೀರೆಗೆ ಭೌಗೋಳಿಕ ಹಕ್ಕುಸ್ವಾಮ್ಯ. ಆಪರೇಷನ್ ಸಿಂಧೂರ ಸೀರೆಯ ವೈಶಿಷ್ಟ್ಯ. ಸೀರೆಯಲ್ಲಿ ಮೊಳಗಿದ ಕನ್ನಡ ಡಿಂಡಿಮ. ನೇಕಾರಿಕೆಯ ತವರೂರಾದ ಗಜೇಂದ್ರಗಡ ಪಟ್ಟಣ ಐತಿಹಾಸಿಕವಾಗಿ ಪರಿಶುದ್ಧ ಹತ್ತಿ ನೂಲಿನಿಂದ ತಯಾರಿಸಿದ ಪಟ್ಟೇದ ಅಂಚು ಸೀರೆಗಳು ಉತ್ಪಾದನೆಗೆ ಪ್ರಸಿದ್ಧಿ ಪಡೆದಿದೆ. ಇದೀಗ ಪಟ್ಟೇದ ಅಂಚು ಸೀರೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಭಾರತ ಸರ್ಕಾರದಿಂದ ಭೌಗೋಳಿಕ ಹಕ್ಕುಸ್ವಾಮ್ಯ ಮಾನ್ಯತೆ ನೀಡಲಾಗಿದೆ. ಗಜೇಂದ್ರಗಡ ಪಟ್ಟಣ ಕೈಮಗ್ಗ ನೇಕಾರಿಕೆಗೆ ಹೆಸರುವಾಸಿಯಾಗಿದೆ. ಇಲ್ಲಿ ಸುಮಾರು ಎರಡುನೂರಕ್ಕೂ ಅಧಿಕ ಕೈಮಗ್ಗಗಳು ಪಟ್ಟೇದಂಚು ಸೀರೆಗಳ ಉತ್ಪಾದನೆಯಲ್ಲಿ ತೊಡಗಿವೆ. ಇದೀಗ ಪಟ್ಟೇದ ಅಂಚು ಸೀರೆಗೆ ಭೌಗೋಳಿಕ ಸ್ವಾಮ್ಯ ಹಕ್ಕು ಪಡೆದಿರುವುದು ಕೈಮಗ್ಗ ನೇಕಾರರ ಮೊಗದಲ್ಲಿ ಮಂದಹಾಸ ಬೀರಿದಂತಾಗಿದೆ. ಇನ್ನೊಂದೆಡೆ ಕಳೆದ ನಲವತ್ತು ವರ್ಷಗಳಿಂದ ನೇಕಾರಿಕೆಯಲ್ಲಿ ತೊಡಗಿಕೊಂಡಿರುವ ತೇಜಪ್ಪ ಶಿನ್ನೂರ್ ಅವರು ತಮ್ಮ ಕೈಮಗ್ಗ ನೇಕಾರಿಕೆಯ ಕೌಶಲ್ಯದಿಂದ ಆಪರೇಷನ್ ಸಿಂಧೂರ್ ಚೆಕ್ಸ್ ಸೀರೆಯನ್ನು ತಯಾರಿಸಿದ್ದಾರೆ. ಇದಲ್ಲದೆ ಕನ್ನಡ ಡಿಂಡಿಮವನ್ನು ನೇಕಾರಿಕೆ ಸೀರೆಯಲ್ಲಿ ಮೊಳಗಿಸುವ ಮುಖಾಂತರ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಹತ್ತಿ ವಿಭಾಗದಲ್ಲಿ ರಾಜ್ಯ ಮಟ್ಟದ ಕೈಮಗ್ಗ ನೇಕಾರರ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪರಿಶುದ್ಧ ಹತ್ತಿ ಹಾಗೂ ನೈಸರ್ಗಿಕ ಅಂಟಿನಿಂದ ತಯಾರಿಸಿದ ಪಟ್ಟೇದ ಅಂಚು ಸೀರೆ ಇದೀಗ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗುವುದಲ್ಲದೆ ಆಪರೇಷನ್ ಸಿಂಧೂರ ಸೀರೆ ಸಹ ಎಲ್ಲರ ಆಕರ್ಷಣೆಗೆ ಸಾಕ್ಷಿಯಾಗಿದೆ.
ಸೀರೆಯನ್ನು ಸತತ ಹದಿನೈದು ದಿನಗಳ ಕಾಲ ಕೈಯಲ್ಲಿ ಹೆಣೆದು ಸೀರೆಯನ್ನು ತಯಾರಿಸುತ್ತಾರೆ. ಈ ಸೀರೆಯು ರಾಜ್ಯ ಮಟ್ಟದ ನೇಕಾರ ಪ್ರಶಸ್ತಿಗೆ ಪ್ರಥಮ ಪ್ರ ಪ್ರಶಸ್ತಿಯನ್ನು ಪಡೆದುಕೊಂಡಿದೆ. ಇದೇ ದಿನಾಂಕ ಏಳು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಕೈ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ನಿಮಿತ್ತ ಈ ಪ್ರಶಸ್ತಿಯನ್ನು ನಮ್ಮ ನೇ ಸಂಘದ ನೇಕಾರರಾದ ಶ್ರೀ ತೇಜಪ್ಪ ವೆಂಕಟೇಶಪ್ಪ ಚೆನ್ನೂರು ಇವರಿಗೆ ಪ್ರಶಸ್ತಿಯನ್ನು ಪ್ರದಾನ.